ಇದೀಗ ಇದರಲ್ಲಿ ರಾಮಚಂದ್ರಪ್ಪ ಅವರು ಜಾಯ್ನ್ ಆಗಿದ್ದಾರೆ, ಕುರುಬರ ಸಂಘದ ಮಾಜಿ ಅಧ್ಯಕ್ಷರು ರಾಮಚಂದ್ರಪ್ಪ ಅವರೇ. ನನ್ನ ನನ್ನ ಪಾಯಿಂಟ್ ಇಲ್ಲಿ
ಒಕ್ಕೂಟದ ಅಧ್ಯಕ್ಷರು ಅಂತ ಹೇಳ್ಬೋದು.
ಒಕ್ಕೂಟ ಆಯಿತು ಇರಲಿ. ಈಗ ಇಲ್ಲಿ ಈ ಒಂದು ಸೋರಿಕೆ ಆಗಿರತಕ್ಕಂಥ ವರದಿ ಮೇಲೆ ಬಹುತೇಕ ಚರ್ಚೆಗಳಾಗಿದೆ, ಅಥವಾ ಕ್ಯಾಬಿನೆಟ್ನಲ್ಲಿ ಈ ಒಂದಷ್ಟು ಮಾಹಿತಿಯನ್ನು ಹಂಚಿದಾಗ, ಆ ಪುಸ್ತಕವನ್ನು ಕೊಟ್ಟಾಗ ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಸಚಿವರು ಯಾರೋ ಮಾಧ್ಯಮದವ್ರಿಗೆ ಹೇಳಿರಬೇಕು, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಏನೇ ಆಗಿರಲಿ. ಈ ಫಸ್ಟು ಎಲ್ಲರೂ ಕೇಳ್ತಿರೋದೇನು ಗೊತ್ತಾ, ಯಾರ್ದು ಜಾತಿ ಗಣತಿಗೆ ವಿರೋಧ ಇಲ್ಲ ಇಲ್ಲಿ, ಇನ್ನೊಂದು ಸಲ ಮಾಡಿ ಅದನ್ನು, ನನ್ನ ಮನೆಗೆ ಬಂದಿಲ್ಲ ಅಂತಾರೆ. ನನಗಿದು ನಂಗೆ ನಂಬಿಕೆ ಬರ್ತಾ ಇಲ್ಲ, ಹತ್ತು ವರ್ಷಗಳಾಗ್ಬಿಟ್ಟಿದೆ ಈಗ, ಇದು ಈ ಎಕ್ಸ್ಪೈರಿ ಡೇಟ್ ಮುಗಿದೋಗಿರೋ ಔಷಧಿ ಥರ ಆಗ್ಬಿಟ್ಟಿದೆ ಇದು, ಹೊಸ್ದಾಗಿ ಔಷಧಿ ಕೊಡಿ ನಮಗೆ ಅಂತ.
ಇದು ಸರ್ ಒಂದು ಹೇಳ್ತೀನಿ, ಆದೇಶ ಆಗಿರೋದು ಎರಡು ಸಾವಿರದ ಹದಿನೈದೇ ಇರ್ಬೋದು, ಇದು ಕಂಪ್ಲೀಟ್ ಆಗಿರೋದು ಎರಡು ಸಾವಿರದ ಹದಿನೆಂಟರಲ್ಲಿ.
ಹ್ಞೂ ಹ್ಞೂ
ಹದಿನೆಂಟರ ಅಕ್ಟೋಬರ್ ಹದಿನೆಂಟನೇ ತಾರೀಕು ಏನೋ ಇದು, ಹದಿನೆಂಟು ಹದಿನಾರನೇ ತಾರೀಕು ಏನೋ ಕಂಪ್ಲೀಟ್ ಆಗಿದೆ. ನಿಮ್ಮ ನಿಮ್ಮ ವರದಿ ಪ್ರಿಂಟ್ ಆಗಿ ಕಂಪ್ಲೀಟ್ ಆಗಿದೆ, ನಿಮಗೆ ಡೆಲಿವರಿ ಕೊಡೋದಕ್ಕೆ ತಯಾರಿ ಇದೆ ಅಂತ ಅಂದ್ಬಿಟ್ಟು ಒಂದು ಲೆಟ್ರ್ ಬರೀತಾರೆ ಗೌರ್ಮೆಂಟ್ ಪ್ರೆಸ್ಸಿಂದ.
ಹ್ಞೂ ಓಕೆ ಹ್ಞೂ
ಆ ಲೆಟ್ರ್ ಕೂಡ ನಾವು ತರಿಸ್ಕೊಂಡಿದ್ದೀವಿ, ಆರ್ ಟಿ ಎಲ್ ತಗೊಂಡಿದ್ದೀವಿ. ಇನ್ನೇನು ಹೋಗಿ ಹಂಗೇನೆ ಇನ್ನೊಬ್ಬರ ಮುಖಾಂತರ ತಗೊಂಡಿಲ್ಲ, ಆರ್ ಟಿ ಎಲ್ ತರಿಸ್ಕೊಂಡಿದ್ದೀವಿ.
ಹ್ಞೂ
ಹಿಂಗಿರ್ಬೇಕಾದ್ರೆ ಇದನ್ನ ಯಾಕೆ ಹತ್ತು ವರ್ಷದ್ದು ಅಂತ ಹೇಳ್ತೀರಿ? ಈಗ ಸರ್ಕಾರದ ಅನುದಾನಗಳು, ಸರ್ಕಾರದ ಮೀಸಲಾತಿಗಳು ಯಾವ ಆಧಾರದ ಮೇಲೆ ಹಂಚಿಕೆ ಆಗ್ತಿದ್ದಾವೆ?
ಹ್ಞೂ
ಯಾವ ಆಧಾರದ ಮೇಲೆ ಹಂಚಿಕೆ ಆಗ್ತಿದ್ದಾವೆ?
ನನ್ನ ಪ್ರಶ್ನೆ ಇದೆ ರಾಮಚಂದ್ರಪ್ಪ ಅವರು, ಒಂದು ಏನು ಪ್ರಶ್ನೆ ಅಂತ ಹೇಳಿದ್ರೆ, ಸರ್ವೆ ಟೋಟಲ್ ಮಾಡೋಕ್ಕೆ ಇಡೀ ರಾಜ್ಯವನ್ನು ಸರ್ವೆ ಮಾಡಿರೋದು, ಅದಕ್ಕೆ ತೊಗೊಂಡಿರ್ತಕ್ಕಂಥ ಅವಧಿ, ವರದಿ ಕತೆ ಬಿಟ್ಬಿಡಿ, ಎಂಟೈರ್ ರಾಜ್ಯವನ್ನು ಸುತ್ತಾಡಿರೋದು ಬರೀ ನಲವತ್ತು ದಿನಗಳು ಅಂತ.
ಹಾಂ,
ಬರೀ ನಲವತ್ತು ದಿನಗಳ ಸರ್ವೆ ಮುಗಿದೋಗಿದೆ ಅಂತ.
ಒಂದು ಲಕ್ಷ ಮೂವತ್ತು ಒಂದು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಜನ ಶಿಕ್ಷಕರು ಮಾಡಿರೋಂಥದ್ದು ಇದು, ಮಾಹಿತಿ ಸಂಗ್ರಹ ಮಾಡಿರೋಂಥದ್ದು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಜನ,
ಅದನ್ನು ಬಿಟ್ಕೊಂಡು ನೀವು ಪುಸ್ತಕ ಬರೆಯೋದು ಬೇರೆ. ಹಾಂ ಹ್ಞೂ ಕರೆಕ್ಟ್. ಒಂದೂವರೆ ಕೋಟಿ ಮೇಲೆ, ನೂರೈವತ್ತು ಕೋಟಿ ಮೇಲೆ ಖರ್ಚಾಗಿದೆ. ಹ್ಞೂ
ನೂರ ಅರವತ್ತು ಕೋಟಿ ರೂಪಾಯಿ ತನಕ ಖರ್ಚಾಗಿದೆ.
ಹ್ಞೂ
ಇದು ಒಂದು ನೂರ ಮೂ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜನ ಶಿಕ್ಷಕರು ಏನು ಮನೇಲಿ ಕೂತ್ಕೊಂಡು ಬರೆದ್ರ?
ಐವತ್ನಾಲ್ಕು ಪ್ರಶ್ನೆಗಳು ಒಬ್ಬರಿಗೆ,
ಐವತ್ನಾಲ್ಕು ಪ್ರಶ್ನೆಗಳು,
ಹುಡುಗ ಹುಡುಗರು ಹುಡುಗರು
ಒಬ್ಬರಿಗೆ ಐವತ್ನಾಲ್ಕು ಪ್ರಶ್ನೆ, ಒಬ್ಬರಿಗೆ ಐವತ್ನಾಲ್ಕು ಪ್ರಶ್ನೆ.
ಐವತ್ನಾಲ್ಕು ಪ್ರಶ್ನೆಗಳು ಒಂದು ಕುಟುಂಬಕ್ಕೆ ಸೀಮಿತ ಆಗಿರೋದಲ್ಲಿ, ಒಂದು ಕುಟುಂಬಕ್ಕೆ ಸೀಮಿತ ಆಗಿರೋದಿದೆ.
ಹ್ಞೂ ಹ್ಞೂ ಮನೆ ಮಾಲೀಕನ ಸಹಿ.
ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕುಟುಂಬಗಳು.
ಸರ್, ಇದೇ ಮ- ಶಾಲಾ ಮಕ್ಕಳ ಕೈಲಿ
ಒಂದು ನಾಗರಾಜು ಒಂದು
ಒಂದು ನಿಮಿಷ,
ಬರ್ಸಿರುವಂತ ವ್ಯವಸ್ಥೆ ಇದೆ.
ನಿಮಿಷ, ನಾಗರಾಜು ಒಂದು ನಿಮಿಷ
ಓಕೆ. ಹ್ಞೂ
ಹೇಳಿ ಸರ್,
ಒಂದು ನಿಮಿಷ ನಾನು ಮಾತಾಡುವಾಗ ನೀವು ಅಡ್ಡ ಬರ್ಬಾರ್ದು, ನೀವು ಮಾತಾಡೋವಾಗ ನಾನು ಬರಲ್ಲ.
ಹೇಳಿ ಸರ್, ಹೇಳಿ ಸರ್.
ಆಯ್ತಾ, ಹೇಳಿ ಸರ್.
ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಜನ ಶಿಕ್ಷಕರು ಮನೇಲಿ ಕೂತ್ಕೊಂಡು ಬರೆದ್ರ?
ಹ್ಞೂ ಹ್ಞೂ
ಇವ್ರು ಹೇಳ್ತಿದ್ರು, ನಾನು ಬಂದಾಗ ಕೇಳಿಸ್ಕೊಂಡೆ, ಅಧಿಕಾರಿಗಳು ಕೂತ್ಕೊಂಡು ಬರೆದಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಯಾವ ಅಧಿಕಾರಿ ಕೂತ್ಕೊಂಡು ಬರೆಯೋದಕ್ಕೆ ತಯಾರಾಗಿದ್ದಾರೆ?
ಆಯ್ತು, ಓಕೆ.
ಹೋಗ್ಲಿ, ಮಾಹಿತಿ ಅದು ಹೆಂಗೆ ಅವ್ರಿಗೆ ಸಿಗ್ತದೆ? ಇಂಥ ರೋಡಲ್ಲಿ ಇಂಥ ಮನೆ ಇದೆ, ಇಂಥವ್ರ ಮನೆ ಇದೆ ಅಂತ ಮಾಹಿತಿ ಸಿಗ್ತದ?
ಹ್ಞೂ
ಇಲ್ಲ ಹೋಗಿ ಎಲ್ಲ ಇದರಲ್ಲಿ ಡ್ರೋನಲ್ಲಿ ಇದೆ, ಇದು ಫೋಟೋ ತಗೊಬಂದಾರ ಯಾರು?
ಈಗ ನಮ್ಮ ನಮ್ಮ ಮನೆಗೆ ಬಂದಿಲ್ಲ ಅಂದಾಗ ಅವ್ರನ್ನೇನು ಮಾಡಬೇಕು ಅಂತ, ನಮ್ಮ ಮನೆಗೆ ಇವ್ರು ಯಾರೂ ಬಂದಿಲ್ಲ.
ಅಲ್ಲ, ಅವ್ರ ಮನೆಗೆ ಬಂದಿಲ್ಲ ಅಂತ ಅನ್ನೋದಕ್ಕೆ ಈಗ ಕೆಲವರು ನಮ್ಮ ಸಿ ಇವರೇ ಹೇಳ್ತಾರೆ, ಲೀಡ್ರಸು ದೇವೇಗೌಡರು ಹೇಳ್ತಾರೆ, ಕುಮಾರಸ್ವಾಮಿ ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ನಮ್ಮ ಮನೆಗೆ ಬಂದಿಲ್ಲ ಅಂತ.
ಹ್ಞೂ ಹ್ಞೂ
ಅವ್ರು ಒಂದೊಂದು ಮನೆ ಇಟ್ಕೊಂಡಿದ್ದಿದ್ರೆ, ಒಂದೊಂದು ಮನೇಲಿ ಸಿಕ್ಕಿದ್ದಿದ್ರೆ ಸರಿ ಹೋಗ್ತಿತ್ತು.
ಹಾಸಿಗೆ ಮಾತಾಡ್ಬೋದು ಸರ್, ಆ ದೊಡ್ಡದು ಬಿಟ್ಬಿಡಿ.
ಅಯ್ಯೇ
ನಾನು ಬೇಕಾದ್ರೆ ಫೋನಲ್ಲಿ ಆನ್ ಮಾಡ್ಬಿಡ್ತೀನಿ ಈಗ.
ಸಾಮ
ಆಸೆ
ಎಂಟೈರ್ ಸ್ಟೇಟ್ ಇಂದ ಫೋನಲ್ಲಿ ಆನ್ ಮಾಡ್ತೀನಿ ಈಗ.
ಸಾಮಾನ್ಯ ಜನ ಸಾಮಾನ್ಯ ಜನ
ಹಾಸ್ಯ ಅಲ್ಲ,
ಯಾ ಮನೆಗೆ ಬಂದಿರೋರು ಬಂದಿದ್ದಾರೆ ಅಂತ ಹೇಳಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ರಪ್ಪ ಅಂತ ಫೋನಲ್ಲಿ ಆನ್ ಮಾಡ್ಲಾ ಈಗ?
ಸಾಮಾನ್ಯ ಜನ ಬಂದಿಲ್ಲ.
ಮಾಡೆ ಮಾಡೆ.
ನಮ್ಮ ಆಫೀಸ್ಗೆ ನೂರಾರು ಕರೆ ಬರ್ತಾವೆ ಸರ್, ಬಂದಿಲ್ಲ ನಮ್ಮ ಮನೆಗೆ ಅಂತಾರೆ.
ಈಗ ಕೆಲವರು ಉದ್ದೇಶ,
ಅದನ್ನ ನಾನು ಇಲ್ಲ ನೀನು ಸುಳ್ಳು ಹೇಳ್ತಾ ಇದೀಯ ನಾನು ಹೇಳ.
ಈಗ ಈ ವರದಿಯನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಲಿ, ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ ಯಾರ್ಯಾರು ಮನೆಗೆ ಹೋಗಿಲ್ಲ ಅಂತನ್ನೋದು ಕನ್ಫರ್ಮ್ ಆಗ್ತದೆ.
ಹ್ಮ್ ಹ್ಮ್
ಮತ್ತು ಅದನ್ನು ಎಲ್ಲಿ ಆಗಿಲ್ಲ ಅದನ್ನು ರಿಪೇರಿ ಮಾಡಲಿ.
ಕರೆಕ್ಟ್.
ಪೂರ್ತಿ ವರದಿನೇ ಯಾಕೆ ತಿರಸ್ಕಾರ ಮಾಡಬೇಕು? ನೂರ ಅರವತ್ತು ಕೋಟಿ ರೂಪಾಯಿ ತೆರಿಗೆ ಹಣ
ಹ್ಮ್ ಸರ್, ಈಗ ಇದ್ರ ಫಲಶ್ರುತಿ ಹೇಳಿ ಸರ್ ನನಗೆ. ಆಯಿತು, ಎಲ್ಲ ಇದೆಲ್ಲ ಮಾಡ್ತಿರೋದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕ ಸ್ಥಿತಿಗತಿಗಳನ್ನ ಯಾರು ಸ್ವಲ್ಪ ಕೆಳಮಟ್ಟದಲ್ಲಿರ್ತಾರೋ ಅವ್ರಿಗೆ ಲಾಭ ಮಾಡಿಕೊಡ್ಬೇಕು ಅಂತ.
ಸಾಮಾಜಿಕ.
ಈ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿಗಳಲ್ಲಿ ಕೆಳಹಂತದಲ್ಲಿರ್ತಕ್ಕಂಥವ್ರು ಯಾವುದಾದ್ರು ಕೆಲವೇ ಕೆಲವು ಕ್ಯಾಸ್ಟ್ಗೆ ಸೀಮಿತವಾಗ್ತಾರ, ಎಲ್ಲ ಜಾತಿಗಳಲ್ಲೂ ಇರ್ತಾರ ಅಂತ? ಸಪೋಸ್ ಲಿಂಗಾಯತರು ಅಂದರೆ ರಿಚ್, ಕುರುಬರು ಅಂದರೆ ರಿಚ್, ಗೌಡ್ರು ಅಂದರೆ ರಿಚ್, ಎಸ್ ಸಿ ಅಂದ್ರೆ ಎಲ್ಲರೂ ಕಡಿಮೆ, ಬ್ರಾಹ್ಮಣ ಅಂದ್ರೆ ರಿಚ್.
ಎಲ್ಲ ಜಾತಿಯಲ್ಲ ಇರ್ತಾರೆ. ಇಲ್ಲ ಇಲ್ಲ ಎಲ್ಲ ಇಲ್ಲ ಇಲ್ಲ ನಾವು ಅದನ್ನು ನಾವು ಒಪ್ಪಲ್ಲ, ಅದನ್ನು ಅದನ್ನು ನಾವು ಒಪ್ಪಲ್ಲ.
ಈ ಈ ಕನ್ಕ್ಲೂಷನ್ ನಾವು ಬರಕ್ ಸಾಧ್ಯನಾ? ಹಾ ಹಾ
ಅದರಲ್ಲೂ ಬಡವರು ಇದ್ದಾರೆ, ಆ ಬಡವ್ರಿಗೂ ಅನುಕೂಲ ಆಗಲಿ ಅಂತ ಅನ್ನೋ ದೃಷ್ಟಿಯಲ್ಲಿ ಈಗ ಮೀಸಲಾತಿನೇ ತಗೊಳ್ರಿ, ಅವ್ರಿಗೂ ಕೊಟ್ಟವ್ರೆ.
ಓಕೆ. ಕುರುಬರ ಸಮುದಾಯದಲ್ಲಿರುವ ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಅಂತ ಬರುತ್ತಾ, ಕುರುಬರಿಗೆ ಮೀಸಲಾತಿ ಅಂತ ಬರುತ್ತಾ?
ಇಲ್ಲ, ಅದು ಕ್ರೀಮಿ ಲೇಯರ್ ಇದೆಯಲ್ಲ, two A, ಹಾಂ ಕ್ರೀಮಿ ಲೇಯರ್ ಇದೆ ಟೂ ಎಗೆ.
Creamy layer, okay. Creamy layer ನೀವು ಒಪ್ಕೋತಾ ಇದ್ದೀರಿ ಈಗ.
ಹೌದು, ಕ್ರೀಮಿ ಲೇಯರ್ ಇದೆ.
ಕ್ರೀಮಿ ಲೇಯರ್ ಬಿಟ್ಬಿಟ್ಟು ಬೇರೆಯವ್ರು ಕೊಡಿ ನೀವು ಅಂತ ಹೇಳಿ.
ಹಾಂ,
ಎಕನಾಮಿಕಲಿ ವೀಕರ್ ಸೆಕ್ಷನ್ ಕೊಟ್ಟಾಗ್ಲೂ ಹತ್ತು ಹತ್ತು ಪರ್ಸೆಂಟ್ ಕೊಟ್ಟಾಗ್ಲೂ ಇದೇ ಮಾತು ಹೇಳಿದ್ರೆ ನೀವು?
ಅದು ತಪ್ಪು. ಅದು ಸಂವಿಧಾನದ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡಿರುವಂಥದ್ದು ಅದು.
ಒಂದು ಜಾತಿಯಲ್ಲಿ ಕಡಿಮೆ ಇದ್ದಾಗ ತಕರಾರಿಲ್ಲ, ಅದಕ್ಕೆ ಕೊಡಿ ಅವ್ರಿಗೆ ಅಂತ ಹೇಳ್ತೀರಿ. ಆರ್ಥಿಕ economical E W S, economically weaker section, ಗೌಡ್ರಲ್ಲೂ ಇರ್ಬೋದು, ಲಿಂಗಾಯತರಲ್ಲೂ ಇರಬಹುದು, ಅವ್ನು ತುಂಬಾ ಬಡವ ಇದ್ದಾನೆ ಕೊಡ್ರಪ್ಪ ಅಂದ್ರೆ ಅದು ಹಿಂಗೆ ಸಾಧ್ಯ ಆಗುತ್ತೆ ಅಂತ ಅದೇ ಕ್ವಶನ್ ಬಂತು.
ನೋಡ್ರಿ, ಸಂವಿಧಾನ ಹೇಳ್ತಿರೋದು ಸಾಮಾಜಿಕ ಶೈಕ್ಷಣಿಕ ಏನು ಹಿಂದುಳಿದಿರ್ತಾರೆ ಅಂಥವ್ರಿಗೆ ಮೀಸಲಾತಿ ಕೊಟ್ಟು ಅವನ ಮೇಲೆ ಎತ್ತೋದಕ್ಕೆ ಪ್ರೋಗ್ರಾಮ್ಸ್ ಪ್ರೋಗ್ರಾಮ್ಸ್ ಹಾಕ್ತು.
ಒಕ್ಕಲಿಗರಲ್ಲಿ ಇತ್ತು ಅಂತ ಇಟ್ಕೊಳ್ಳಿ ಸರ್, ಕೊಟ್ಟರೆ ನಿಮ್ ತಕರಾರು ಇದೆಯಾ ಅದಕ್ಕೆ? ಒಕ್ಕಲಿಗರಲ್ಲಿ ಇತ್ತು ಒಂದ್ ವೇಳೆ, ಅದೇ ಸರ್, ಅದಕ್ಕೆ ತಕರಾರು ಎತ್ತಿದ್ರಲ್ಲ, ಸಂವಿಧಾನ ವಿರೋಧಿ ಅಂದ್ಬಿಟ್ರಿ ನೀವು ಈಗಲೇ ಐದು ನಿಮಿಷದ ಮುಂದೆ ಸಂವಿಧಾನ ವಿರೋಧಿ ಅಂದ್ಬಿಟ್ರಿ ನೀವು.
ಕೊಟ್ಟವರಲ್ಲ ಕೊಟ್ಟವರಲ್ಲ ಯಾವುದು? ಈಗ ಅವರು ಹಿಂದುಳಿದ ಜಾತಿಗಳಿಗೆ ಸೇರ್ಕೊಂಡವ್ರಲ್ಲ,
ಈಗ ನಾನು ನಾನು ರಾಮ್
ಓಕೆ ಸರ್,
ಹಿಂದುಳಿದ ಜಾತಿಗಳಿಗೆ
ರಾ
ನಮ್ ನಮ್ ಜಾತಿಲಾದ್ರೆ ಬಡವರು, ಬೇರೆ ಜಾತಿ ಆದ್ರೆ ಶ್ರೀಮಂತರು ಅನ್ನೋ ಕನ್ಕ್ಲೂಷನ್ ಇದು.
ಸೇರ್ಕೊಂಡವ್ರಲ್ಲ, ಅಲ್ಲ ಹಿಂದುಳಿದ ಜಾತಿಗಳಿಗೆ ಸೇರೋರಲ್ಲ ಅವರೂ.
ನಾನು ರಾಮಚಂದ್ರಪ್ಪನವ್ರು ಹೇಳಿದ್ಕೆ ಇದೇನಂತಂದ್ರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಇವತ್ತು ನಮ್ಮಲ್ಲಿ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಒ ಬಿ ಸಿಯಿಂದ ಹೊರಗಡೆ ಇದ್ದಾರೆ.
ಹ್ಮ್ ಹ್ಮ್ ಓಕೆ
ಅವ್ರನ್ನ ಇವತ್ತು ಕೂಡ ಕ್ರಿಮಿನೇಯರ್ ಏನು ಇವತ್ತು ಎಕನಾಮಿಕಲಿ ವೀಕರ್ ಸೆಕ್ಷನ್ ಹತ್ತು ಪರ್ಸೆಂಟ್ ಒಳಗಡೆಗೆ ಅವ್ರನ್ನೂ ಕೂಡ ಸೇರಿಸಿ ಇವತ್ತು ಬೆನಿಫಿಟ್ ತಗೋತಾ ಇದ್ದಾರೆ.
ಹ್ಮ್ ಓಕೆ ಹ್ಮ್
ನೀವು ಅದನ್ನು ತಗೋಬೇಕಾಗ್ತದೆ. ಇವ್ರು ಹೇಳೋದು ನಾವೆಲ್ಲ ಮನೆ ಮನೆಗೆ ಹೋಗಿದ್ದಾರೆ, ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಟೀಚರ್ಸ್ನ ಶಿಕ್ಷಕರನ್ನ ಅಪಾಯಿಂಟ್ಮೆಂಟ್ ಮಾಡಿದೀವಿ ಅಂತ.
ಶಿಕ್ಷಕರು
ನಾವು ಮಾಡಿಲ್ಲ.
ಇದೆಲ್ಲ ಮಾಡಿದ್ದಾರೆ ಅಂತ ಅಲ್ಲ, ಇವತ್ತು ವರದಿಯ ರಿಪೋರ್ಟ್ ತಯಾರು ಮಾಡಿದಂತಕ್ಕಂಥ ಸರ್ಕಾರ ಸರ್ಕಾರ ಮಾಡದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇವತ್ತು ಕೂಡ ನಮ್ಮ ಹಳ್ಳಿಗಳಲ್ಲಿ, ಇವತ್ತು ನನ್ನ ಹಳ್ಳಿಗೆ ಫೋನ್ ಮಾಡಿ, ಇಲ್ಲ ನಾನು ನಂಬರ್ ಕೊಡ್ತೀನಿ, ನಾನು ಮಾತಾಡೋದು ಬೇಡ, ನೀವೇ ಮಾತಾಡಿ.
ಹ್ಞೂ
ನಮ್ಮ ಹಳ್ಳಿಗೆ ಬಂದಿಲ್ಲ. ಎಂಬತ್ತು ಪರ್ಸೆಂಟು ನಮ್ಮೂರಿನಲ್ಲಿ ಎಂಬತ್ತು ಪರ್ಸೆಂಟು ಆರ್ಥಿಕವಾಗಿ ಹಿಂದುಳಿದವರು ಇದ್ದಾರೆ.
ಹ್ಞೂ
ಅವರ ಮಾಹಿತಿನೂ ಕೂಡ ತಗೊಂಡಿಲ್ಲ. ಎಲ್ಲೋ ಒಂದು ಕಡೆ ಕುಂತ್ಕೊಂಡು ಟೀಚರ್ಸ್ಗಳು ಎಲ್ಲ ಹೇಳಿದ್ರಲ್ಲ, ಇವರು ಟೀಚರ್ಸ್ ಅಂತಂದ್ರಲ್ಲ, ಮಕ್ಳುಗಳ ಕೈನಲ್ಲೂ ಕೂಡ ಹೈಸ್ಕೂಲ್ ಮಕ್ಳುಗಳ ಕೈನಲ್ಲಿ ಬರ್ಸಿರುವಂಥದ್ದು ನಾವು ಇವತ್ತು ಕಾಣ್ತಾ ಇದ್ದೀವಿ.
ಹ್ಞೂ ಓಕೆ, ಫೈನ್.